Sir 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 sir, Valmiki ಹಗರಣವನ್ನ ಮುಚ್ಚಿ ಹಾಕ್ಲಿಕ್ಕೆ ಸರ್ಕಾರ ಬಿಜೆಪಿಯ ಹಿಂದಿನ ಹಗರಣಗಳನ್ನ ಈಗ ಬೆಳಕಿಗೆ ತರ್ತಾ ಇದೆ.
ಏನೋ ಕೇಳಾಗಿದ್ರೆ ಕೇಳಿ ಜಲ್ದಿ.
ಇಂಥದಕ್ಕೆಲ್ಲ ನಾವು ಬಗ್ಗಲ್ಲ ಅಂತ
ಅವು ಹಗರಣಗಳಲ್ವಾ? ಹಗರಣಗಳನ್ನೆಲ್ಲ ಒಪ್ಕೋತಾರ ಅವರು? ಹಾಂ, ಕೆಲವೆಲ್ಲ ಈಗ ತನಿಖೆ ನಡೀತಾ ಇದ್ದಾವೆ, ಗೊತ್ತಾಯ್ತಾ? ಆ ಹಗರಣಗಳನ್ನೆಲ್ಲ ನಿಮ್ಮ ಕಾಲದಲ್ಲಿ ನಾನು ಯಾಕೆ ಅವನ್ನೆಲ್ಲ ಉಲ್ಲೇಖ ಮಾಡಿದೆ ಅಂತಂದರೆ, ಆ ಕಾಲದಲ್ಲಿ ಇವರು ಎಂಥವ್ರು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಬರಲಿಲ್ಲ, ED ಬರಲಿಲ್ಲ, ಈಗ ಯಾಕೆ ಬಂದಿದ್ದಾರೆ? ಹಾಂ, ನಾವು SIT ಮುಂದಕ್ಕೆ ತನಿಖೆ ಮಾಡಿಸ್ತಾ ಇದ್ದೀವಿ, ಈಗ ಬಂದಿದ್ದಾರಲ್ಲ, ಆಗ ಯಾಕೆ ಬರಲಿಲ್ಲ ಅಂತ ಹೇಳಲಿಕ್ಕೋಸ್ಕರ ಇವೆಲ್ಲ ಮಾಡಿದ್ದದು. ನೀವು ಎಲ್ಲ ಮುಚ್ಚಾಕ್ಬಿಟ್ಟಿದ್ದೀರಿ ಕೆಲವೆಲ್ಲನೂ ಅಂತ ತೋರಿಸ್ಲಿಕ್ಕೆ ಹೇಳಿದ್ದರು. ಮುಚ್ಚಾಕಿರಲ್ವ ಅವರು? ಹಾಂ, ಭೋವಿ ಅಭಿವೃದ್ಧಿ ನಿಗಮ ಮಾಡಿದವ್ರು ಯಾರು? ಅದರಲ್ಲಿ ಸುಮಾರು
160 ಕೋಟಿ 4 ಲಕ್ಷ 4 ಲಕ್ಷ
60 ಕೋಟಿ ನುಂಗಾಕಿರೋರು ಯಾರು? ಅಲ್ಲಿ ಮೊನ್ನೆ ದೇವರಾಜ ಟ್ರಕ್ ಟರ್ಮಿನಲ್ನಲ್ಲಿ 47 ಕೋಟಿ 10 ಲಕ್ಷ ತಿಂದು ಜೈಲಿಗೆ ಹೋಗಿರೋರು ಯಾರು? ಯಾವ ಪಾರ್ಟಿ? ಹಾಂ, ಅದು ಹೇಳ್ಬೇಕಾ ಬೇಡ?
100 ಕೋಟಿ ಅಕೌಂಟಿಗೆ.
ಮುಚ್ಚಾಕ್ಲಿಕ್ಕ ಮಾಡಿರೋದು. ತನಿಖೆ ನಡೀತಾ ಇದೆ, ಮುಚ್ಚಿಯಲ್ಲಿ ಮುಚ್ಚಾಕ ಪ್ರಶ್ನೆ ಎಲ್ಲಿ ಬಂತಪ್ಪ? ಹಾಂ,
ಸರ್, ವಿಜಯೇಂದ್ರ ಹೇಳಿದ್ದಾರೆ, ಬೆದರಿಕೆ ತಂತ್ರ
ನಾನು
ಇಂಥ
ಹೊಡ್ತಿದ್ದಾರೆ ಸಿಎಂ ಅಂತ ಹೇಳಿದ್ದಾರೆ ಸರ್. ಬೆದರಿಸ್ತಾ ಇದ್ದಾರೆ ಸಿಎಂ ನಮಗೆ, ಬೇಕಿದ್ರೆ ತನಿಖೆ
ಬೆದರಿಸ್ತಾ ಇದ್ದಾರೆ.
ಏನು ಬೆದರಿಸೋದೇನಿಲ್ಲಪ್ಪ, ಫ್ಯಾಕ್ಟ್ಸ್ನ ಇಟ್ಟಿದ್ದೀನಿ ಅಷ್ಟೇನೆ, ವಸ್ತುಸ್ಥಿತಿಯನ್ನು ಇಟ್ಟಿದ್ದೇನೆ.
ಮಾಡ್ಲಿ ಅಂತ.
ತಪ್ಪದು? ಅವರು ಸುಳ್ಳು ಆರೋಪ ಮಾಡಿದ್ರೆ ಮಾಡ್ಕೋಬೇಕು. ಯಾಕೆ ಈಗ ವೀರಯ್ಯ ಅನ್ನೋರು ಜೈಲ್ಗೆ ಹೋಗಿದ್ದಾರೆ ಅಲ್ವಾ? ಹಾಂ, ಶಂಕರಪ್ಪ ಅಂತ MD ಜೈಲ್ಗೆ ಹೋಗಿದ್ದಾರೆ, 47 ಕೋಟಿ. ಅದನ್ನ ಯಾಕೆ ಪ್ರಸ್ತಾಪ ಮಾಡಲಿಲ್ಲ? ಅದನ್ನ ಯಾಕ್ರಿ ಪ್ರಸ್ತಾಪ ಮಾಡಲಿಲ್ಲ? ನೀನು ಹೇಳಪ್ಪ, ಅದು ಯಾಕೆ ಮಾಡಲಿಲ್ಲ? ಅದು ಸಾರ್ವಜನಿಕರ ದುಡ್ಡಲ್ಲ, ಜನರ ದುಡ್ಡಲ್ಲ, ತೆರಿಗೆ ಹಣ ಅಲ್ವೇನಪ್ಪ ಅದು? ಯಾಕೆ ಮಾಡಲಿಲ್ಲ ವಿರೋಧ ಪಕ್ಷವಾಗಿ? ಅದನ್ನೇ ಹೇಳಿದೆ ಅಷ್ಟೇ.
ಸರ್, 23ಕ್ಕೆ ಕೇಂದ್ರ Budget
Sir sir sir.
ನನಗೆ ಬೇರೆ ಬೇರೆ ಪ್ರೋಗ್ರಾಮ್ ಇದೆ.
ಇದೆ ಸರ್. ಸರ್.